ಜೀವ ಸಂಜೀವಿನಿ. ಜೀವ ಸಂಜೀವಿನಿ.
ಪ್ರೀತಿಯ ಜೆಎಸ್ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಆರೋಗ್ಯ ಕುರಿತ ಜೀವ ಸಂಜೀವಿನಿ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ಜೀವ ಸಂಜೀವಿನಿ ಸರಣಿ ಕಾರ್ಯಕ್ರಮದ ಇಂದಿನ ವಿಷಯ ಕೋವಿಡ್ ನೈನ್ಟೀನ್. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಜೆಎಸ್ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಸಾಮಾನ್ಯ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿ ಅಶೋಕ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ ವೀಕ್ಷಕರಿಗೆ.
ಸರ್, ಈ ದಿನ ನಾವು ಕೋವಿಡ್ ನೈನ್ಟೀನ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ನಮ್ಮ ಸಾರ್ವಜನಿಕರಿಗೆ ಕೋವಿಡ್ ನೈನ್ಟೀನ್ ಅನ್ನೋ ವಿಷಯ ಅಥವಾ ತೊಂದರೆ ಏನು ಹೊಸದೇನಲ್ಲ, ಇದು ಬಹಳ ಪರಿಚಯ, ಅನುಭವವನ್ನು ಕೂಡ ಕೊಟ್ಟಿದೆ. ಬಹುಶಃ ನಮ್ಮ ಜೀವಮಾನ ಇರೋವರೆಗೂ ಈ ಕೋವಿಡ್ ನೈನ್ಟೀನ್ ಮರೆಯೋ ಹಾಗಿಲ್ಲ, ಆ ಮಟ್ಟಕ್ಕೆ ಒಂದು ಅನುಭವವನ್ನು ಕೊಟ್ಟಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಕೋವಿಡ್ ನೈನ್ಟೀನ್ ಏನಿದೆ, ಇದು ನಮ್ಮ ಪೀಳಿಗೆಯ ದೊಡ್ಡ ಸಾಂಕ್ರಾಮಿಕ ಕಾಯಿಲೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್.
ಹೌದು.
ಆದರೆ ಈ ಪ್ರಸ್ತುತ ಕಾಣಿಸ್ಕೊಳ್ತಾ ಇರುವಂತಹ ಕೋವಿಡ್ ನೈನ್ಟೀನ್ಗೂ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಬಂದಂತಹ ಏನು ಕೋವಿಡ್ ನೈನ್ಟೀನ್ಗೂ ಏನು ವ್ಯತ್ಯಾಸಗಳನ್ನ ನೋಡ್ಬೋದು ಅಂತ?
ಕೋವಿಡ್ ನೈನ್ಟೀನ್ ಒಂದು ವೈರಸ್ ಇನ್ಫೆಕ್ಷನ್. ಇದು ಕೋವಿಡ್ ನೈನ್ಟೀನ್ ಅಂತ ಏನಕ್ಕೆ ಕರೀತಾರೆ ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಅನ್ನೋದು ಕಾಯಿಲೆ, ಇದು ಕೋವಿಡ್ ಅಂದರೆ full form corona virus disease ಅಂತೇಳಿ.
ಹಾಂ ಹಾಂ
ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೈನಾದಲ್ಲಿ ಪತ್ತೆಯಾಗಿದ್ದ ಕಾಯಿಲೆ.
ಹಾಂ ಹಾಂ
ಆ ಆ ರೀಸನ್ನಿಂದ ಈ ಕೋವಿಡ್ ನೈನ್ಟೀನ್ ಅಂತ ಒಂದು
ಹ್ಞೂ ಹ್ಞೂ
ನಾಮ ಬಂತು. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಮಾರ್ಚ್ ಏಪ್ರಿಲಲ್ಲಿ ಶುರುವಾಗಿದ್ದಂಥ ಕಾಯಿಲೆ.
ಹ್ಞೂ ಹ್ಞೂ
ಆಗ ಯಾರಿಗೂ ತಿಳಿವಳಿಕೆ ಇಲ್ಲದೆ ಇರುವಂಥದ್ದು, ಕಾಯಿಲೆ ಯಾವ ರೀತಿ ಬಿಹೇವ್ ಮಾಡುತ್ತೆ, ಯಾವ ರೀತಿ ಮನುಷ್ಯನಿಗೆ ತೊಂದರೆ ಮಾಡುತ್ತೆ ಅನ್ನೋದು ಅರಿವಿರಲಿಲ್ಲ. ತುಂಬ ಜನಕ್ಕೆ ಅರಿವು ಕೂಡ ಇರ್ತಿರಲಿಲ್ಲ.
ಹ್ಞೂ ಹ್ಞೂ ಹೌದು.
ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ನೋಡಿದ್ದು ಕೋವಿಡ್.
ಹ್ಞೂ
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ಇನ್ನೂ ವಿರುಲೆನ್ಸ್ ಜಾಸ್ತಿ ಆಯಿತು, ಅಂದರೆ ಅದರ ಶಕ್ತಿ ಜಾಸ್ತಿ ಆಯಿತು, ಸಾವುಗಳು ಜಾಸ್ತಿ ಆದವು, ಜಾಸ್ತಿ ಜನಕ್ಕೆ ಕಾಯಿಲೆ ಶುರುವಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ತಿಳುವಳಿಕೆ ತೊಗೊಂಡಿದ್ವಿ, ಹೇಗೆ ಅಂದರೆ ಮಾಸ್ಕ್ ಎಲ್ಲ ಹಾಕ್ಕೊಳ್ಳೋದು. ಅದಾದ ನಂತರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರೊಳಗೆ ಒಂದು ಸ್ವಲ್ಪ ಪ್ರಮಾಣ ಕಡಿಮೆ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದರದ್ದು ವಿರುಲೆನ್ಸ್ ಜಾಸ್ತಿ ಆಯಿತು, ತೀವ್ರತೆ ಜಾಸ್ತಿ ಆಯಿತು, ಜನರಿಗೆ ಹರಡೋದು ಜಾಸ್ತಿ ಆಯಿತು.
ತೀವ್ರತೆ ಜಾಸ್ತಿ ಆಯಿತು,
ಮಾಸ್ಕ್ ಹಾಕ್ಕೊಂಡಿದ್ರು ಕೂಡ ಅದ್ರದ್ದು ಎಫೆಕ್ಟಿವ್ ಅಂದರೆ ವಿರುಲೆನ್ಸ್ ಜಾಸ್ತಿ ಆಗಿ ಇನ್ಫೆಕ್ಟಿವ್ ರೇಟ್ ಅಂತ ಹೇಳ್ತೀವಿ, ಅಂದರೆ ಒಬ್ಬರಿಂದ ಒಬ್ರಿಗೆ ಹರಡೋದು, ಅದ್ರದ್ದು ತೀವ್ರತೆ ಜಾಸ್ತಿ ಆಗ್ತಾ ಬಂತು. ಆ ಟೈಮಲ್ಲಿ ಬಂದಿದ್ದು ವೇರಿಯಂಟ್ ಡೆಲ್ಟಾ ವೇರಿಯಂಟ್ ಅಂತ ನಾವು ಕರೀತೀವಿ. ಸೊ ಡೆಲ್ಟಾ ವೇರಿಯಂಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂತು. ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮಗೆ ಅರಿವಿತ್ತು ಕೂಡ, ಏನು ಏನು ಕೊಟ್ಟರೆ ಏನು ರೆಸ್ಪಾಂಡ್ ಆಗುತ್ತೆ, ಹೇಗೆ ಜನರಿಗೆ ಯಾವ ರೀತಿ ಮೆಡಿಸಿನ್ಸ್ ಕೊಟ್ಟರೆ ಅನುಕೂಲ ಆಗುತ್ತೆ, ಒಂದು ಸ್ವಲ್ಪ ಅರಿವಿರೋದ್ರಿಂದ ಸಾವು ನೋವುಗಳು ಜಾಸ್ತಿ ಇದ್ರೂ ಕೂಡ ಅಟ್ಲೀಸ್ಟ್ ಒಂದು ಏನೋ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ, ಲಭ್ಯತೆ ಇದೆ ಅನ್ನೋದೊಂದು ಅರಿವಿತ್ತು. ಅದಾದ ನಂತರ ವ್ಯಾಕ್ಸಿನೇಷನ್ ಶುರುವಾಯಿತು, ಅದು ನಮಗೆ ಬ್ರೇಕ್ ಥ್ರೂ ಆಗಿದ್ದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವ್ಯಾಕ್ಸಿನೇಷನ್ ಬಂತು. ಸೊ ಅದರಲ್ಲಿ ಕೋವಿಶೀಲ್ಡ್ ಅಂತ ವ್ಯಾಕ್ಸಿನ್ ಬಂತು. ಅದೇ ರೀತಿ M R N A vaccines U S U ಕೆಲೆಲ್ಲ, ಇಂಡಿಯಾದಲ್ಲಿ ಕೋವಿಶೀಲ್ಡ್ ವ್ಯಾಕ್ಸಿನ್ ತಯಾರಾಯಿತು. ಅದಂತರ ಕೋವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಕೂಡ ಬಂತು. ಈ ವ್ಯಾಕ್ಸಿನೇಷನ್ ಕೊಟ್ಟಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂಥದ್ದು ಸ್ವಲ್ಪ ಒಮಿಕ್ರಾನ್ ವೇರಿಯಂಟ್ ಅಂತ ಆ ಥರದ್ದು ಬಂತು, ವೇರಿಯಂಟ್ ಬಂತು. ಸೊ ಅದರಲ್ಲಿ ವ್ಯಾಕ್ಸಿನ್ ಎಫಿಕೆಸಿ ಇತ್ತು. ಸೊ ವ್ಯಾಕ್ಸಿನ್ ವಿರುದ್ಧವಾಗಿ ಆ ವ್ಯಾಕ್ಸಿನ್ಸ್ ನಾವು ತಗೊಂಡಿರೋ ವ್ಯಾಕ್ಸಿನ್ಸ್ ಅನುಕೂಲ ಆಯಿತು. ಹೇಗೆ ಅಂದರೆ ಅದ್ರದ್ದು ಶಕ್ತಿ ಕಡಿಮೆ ಆಗಿತ್ತು, ಸ್ವಲ್ಪ ವೇರಿಯಂಟ್ಸ್ ವೇರಿಯೇಷನ್ ಕಡಿಮೆ ಆಗಿರೋದ್ರಿಂದ ಇನ್ಫೆಕ್ಟಿವಿಟಿ ರೇಟ್ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡೋದು ಜಾಸ್ತಿ ಇದ್ರೂ ಕೂಡ ಕಾಯಿಲೆಯ ತೀವ್ರತೆ ತುಂಬ ಕಡಿಮೆ ಇತ್ತು. Hospitalisation third wave third third wave ಅದು ಅದು ಒಮಿಕ್ರಾನ್ ವೇರಿಯಂಟ್ ಅಂತ ಹೇಳ್ತೇವೆ ನಾವು. ಡೆಲ್ಟಾ ವೇರಿಯಂಟ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿದ್ದು ಒಮಿಕ್ರಾನ್ ವೇರಿಯಂಟ್. ಸೊ ಅದು ತುಂಬ ಜನಕ್ಕೆ ಬರ್ಲಿಕ್ಕೆ ಶುರುವಾಯಿತು. ಬಟ್ ಏನಾದರೂ ತೀವ್ರತೆ ಅಷ್ಟು ಇರ್ತಿರ್ತಿರ್ಲಿಲ್ಲ ವ್ಯಾಕ್ಸಿನೇಷನ್ ಇರೋದ್ರಿಂದ. ಅದು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಕೂಡ ಅಡ್ಮಿಷನ್ಸ್ ಕೂಡ ಕಡಿಮೆ ಇತ್ತು.
ಹೌದು,
ಜನರಲ್ಲೂ ಅರಿವಿತ್ತು ಕೂಡ, ಏನು ಮಾಸ್ಕಿಂಗ್ ಹಾಕೊಳ್ಳೋದು ಅಥವಾ ಸ್ಯಾನಿಟೈಸೇಷನ್ ಮಾಡ್ಕೊಳ್ಳೋದು ಅದು ವಿರುದ್ಧವಾಗಿ. ಯಾಕೆಂದರೆ ಎರಡನೇ ಅಲೆಯಲ್ಲಿ ನಾವು ತುಂಬ ಸಾವು ನೋಡಿ ನೋವುಗಳು ನೋಡಿರೋದ್ರಿಂದ ಅದು ಮೂರನೇ ಅಲೆಯಲ್ಲಿ ಅರಿವಿರೋದ್ರಿಂದ ಅದು ತೀವ್ರತೆ ಕಡಿಮೆ ಆಯಿತು. ಅದ್ರ ಜೊತೆಗೆ ನಮಗೆ ಬೇರೆ ಕಾಯಿಲೆಗಳು ನಾರ್ಮಲಿ ನಮಗೆ ಎಚ್ ಒನ್ ಎನ್ ಒನ್ ಇನ್ಫೆಕ್ಷನ್ಗಳು ಕೂಡ ಮತ್ತು ಸಾಮಾನ್ಯ ನೆಗಡಿ ಕೆಮ್ಮು ಜ್ವರ ಕೂಡ ಕಡಿಮೆ ಆಯಿತು, ಯಾಕೆಂದರೆ ಈ ಮಾಸ್ಕ್ ಹಾಕೊಳ್ಳೋದ್ರಿಂದ. ನೆಕ್ಸ್ಟ್ ವೇರಿಯಂಟ್ ಒಂದು ಒಂದು ನಿಯರ್ಲಿ ಒಂದು ಒಂದು ವರ್ಷ ಈ ಕಾಯಿಲೆ ಬಗ್ಗೆ ತೀವ್ರತೆ ಕಡಿಮೆ ಇತ್ತು, ಅಡ್ಮಿಷನ್ಸು ಕಡಿಮೆ ಇತ್ತು, ಯಾರಿಗೂ ಏನು ಟೆಸ್ಟ್ ಮಾಡ್ತಿರಲಿಲ್ಲ, ಯಾಕೆಂದರೆ ವ್ಯಾಕ್ಸಿನ್ ಎಫಿಕೆಸಿ ಇತ್ತು ಮತ್ತು ಇನ್ಫೆಕ್ಷನ್ ಆಗಿರೋದು, ಅದು ಒಮಿಕ್ರಾನ್ ವೇರಿಯಂಟ್ ಇನ್ಫೆಕ್ಷನ್ ಆಗಿರೋದು, ಅದರಿಂದಲೂ ಕೂಡ ಇಮ್ಯುನಿಟಿ ಡೆವಲಪ್ ಆಯಿತು. ಈಗ ಹೊಸ ತಳಿ ಕೂಡ ಬಂದಿದೆ, ಯಾಕೆಂದರೆ ವೈರಸ್ದು ಪ್ರಾಪರ್ಟಿನೇ ಇರೋದು ಹಾಗೆ, ಅದು ಮ್ಯುಟೇಷನ್ ಆಗ್ತಾ ಇರುತ್ತೆ, ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಬ್ಬರಿಂದ ಒಬ್ಬರಿಗೆ ಅದು ಇಮ್ಯುನಿಟಿನ ಯಾವ ರೀತಿ ನಾವು ದೂರ ಇಡಬೇಕು ಆ ರೀತಿ ಪ್ರಯತ್ನ ಮಾಡೋಕ್ಕೆ ಟ್ರೈ ಮಾಡ್ತದೆ.
ಹಾಂ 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 ಹ್ಞೂ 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 ಓ
ಸೊ ಅದು mutation is a must in virus ಅನ್ನು. ಸೊ ಆ ರೀತಿ ಒಂದು ಕಾಣಿಸ್ಕೊಳ್ತದೆ.
ಹಾಂ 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 ಅಂದರೆ ತಾವೇಳೋದು ಆರಂಭದಲ್ಲಿ ಡೆಲ್ಟಾ ವೈರಸ್ಸು, ಅದಾದಮೇಲೆ ಒಮಿಕ್ರಾನ್
ಒಮಿಕ್ರಾನ್ ವೇರಿಯಂಟ್ ಬಂದಿದ್ದು ಸ್ವಲ್ಪ ತೀವ್ರತೆ ಕಡಿಮೆ ಇತ್ತು, ಇನ್ಫೆಕ್ಷನ್ಸ್ ಕಡಿಮೆ.
ಹಾಂ ಕಡಿಮೆ ಆಯಿತು, ಅದು ಮೂರನೇ ವೇವಲ್ಲಿ ಬಂದಿದ್ದು ಅಂತ ಹೇಳಿದ್ರಿ.
ಅದು ಮೂರನೇ
ಇದು ನಾಲ್ಕನೇ ವೇವಾ ಈಗ ಈಗ ಬಂದಿರೋದು.
ನಾಲ್ಕನೇ ಬರ್ತಾ ಇರೋದು.
ಸೊ ಹಾಗಿದ್ರೆ ಆ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಬಂದಂಥ ಈ ಕೋವಿಡ್ಗೂ ಅದರಲ್ಲಿ ಹರಡುವ ಪ್ರಮಾಣ, ಅದರ ತೀವ್ರತೆ ಮತ್ತು ಸಾವಿನ ಪ್ರಮಾಣವನ್ನು ನೋಡಿದಾಗ ಪ್ರಸ್ತುತ ಕಾಣಿಸ್ಕೊಂಡಿರುವಂಥ ಈ ಕೋವಿಡ್ ನೈನ್ಟೀನಿಂದ ಯಾವ ರೀತಿಯ ಪ್ರಮಾಣವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಥವಾ ನೋಡ್ತಾ ಇದ್ದೀವಿ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವೇರಿಯಂಟ್ ಅನ್ನೋದು ಇದು ಸ ಸೆಪ್ಟೆಂಬರ್ ತಿಂಗಳಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಶುರುವಾಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯು ಎಸ್ ಯು ಕೆ ಕಡೆ ಎಲ್ಲ ಈ ತಳಿ J N N one variant ಅಂತ ಏನು ಹೇಳ್ತೀವೋ, J N one variant ಅಂತೇಳಿ, ಅದು ಸೆಪ್ಟೆಂಬರಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶುರುವಾಗಿತ್ತು.
J N M one ಹ್ಞೂ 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 ಹ್ಞೂ
ಆ ಕಡಿಮೆ ಜನಕ್ಕೆ ಇನ್ಫೆಕ್ಷನ್ ಇತ್ತು.
ಹ್ಞೂ
ಇದ್ರದ್ದು ಏನಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು ಚಾನ್ಸಸ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಇನ್ಫೆಕ್ಟಿವಿಟಿ ರೇಟ್ ಅಂತ ಒಬ್ಬರಿಂದ ಮನುಷ್ಯನಿಗೆ ಬೇರೆ ಒಬ್ಬನಿಗೆ ಹರಡಲಿಕ್ಕೆ ಭಾರಿ ಸುಲಭ ಹರಡ್ತದೆ.
ಹ್ಞೂ
ಬಟ್ ತೀವ್ರತೆ ಕಾಯಿಲೆ ಅರಿವಿಲ್ಲ, ಯಾಕೆಂದರೆ ಇನ್ನೂ ಹೊಸ್ದಾಗಿ ಬಂದಿರೋದ್ರಿಂದ ಇದು ವೈರಸ್ ಆಫ್ ಇಂಟ್ರೆಸ್ಟ್ ಅಂತಲೇ ಡಬ್ಲ್ಯೂ ಎಚ್ ಓದವ್ರು ಹೇಳ್ತಾರೆ, ಇದು ಸ್ಟ್ರೈನ್ ಆಫ್ ಇಂಟ್ರೆಸ್ಟ್ ಅಂತೇಳಿ.
ಹ್ಞೂ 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 ಹಾಂ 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 ಹಾಂ
ಸೊ ಇದ್ರ ತೀವ್ರತೆ ಅರಿವಿರೋದಿಲ್ಲ. ಆಮೇಲೆ ಮೇಲಾಗಿ ಜನಕ್ಕೂ ಕೂಡ ನಾವು ಪರೀಕ್ಷೆ ಮಾಡೋ ಇದರಲ್ಲಿ ಹಿಂದೇಟು ಹಾಕ್ತಾರೆ ಯಾರು, ಈಗ ಯಾಕೆಂದರೆ ಸಾಮಾನ್ಯ ನೆಗಡಿ, ಕೆಮ್ಮು, ಜ್ವರ ಕೂಡ ಇದೇ ರೀತಿ ಮ್ಯಾನಿಫೆಸ್ಟೇಷನ್ ಬರ್ತದೆ.
ಹ್ಞೂ ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ
ಸೊ ನಾವು ಇದು ಅದೇ ರೀತಿ ಅನ್ನೋ ಒಂದು ಭಾವನೆಯಲ್ಲಿ ನಾವು ಪರೀಕ್ಷೆಗೆ ಕೂಡ ಹೋಗಲ್ಲ.
ಹಾಂ ಹಾಂ ಓಕೆ
ಸೊ ಯಾವಾಗ ನಮಗೆ ಜಾಸ್ತಿ ಕಾಯಿಲೆ ಆಗ್ತದೆ, ಉಸಿರಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಆ ಟೈಮಲ್ಲಿ ಟೆಸ್ಟಿಗೆ ಒಳಪಡ್ತೀವಿ.
ಹಾಂ ಹಾಂ ಓಕೆ ಓಕೆ ಓಕೆ
ಸೊ ಇದುವರೆಗೂ ಬಂದಿರೋ ಪ್ರಕಾರ ಇದ್ರ ತೀವ್ರತೆ ಸಾವು ನೋವಿನ ಮೇಲೆ ಅಷ್ಟಾಗಿಲ್ಲ, ಬಟ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಒಬ್ಬರಿಂದ ಒಬ್ರಿಗೆ ಹರಡೋ ಚಾನ್ಸಸ್ ಜಾಸ್ತಿ ಇರ್ತದೆ, ಕಾಯಿಲೆ ಬರೋದು ಚಾನ್ಸಸ್.
ಹಾಂ ಹಾಂ ಜಾಸ್ತಿ. ಹಾಂ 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 ಓಕೆ.
ಅದು ಸಿಂಪಲ್ಲಾಗಿ ಕೆಲವೊಬ್ಬರಿಗೆ ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು, ತಲೆನೋವು ಈ ರೀತಿ ಬಂದು ಒಂದು ಎರಡು ಮೂರು ದಿನ ಇರ್ತದೆ, ನಾಲ್ಕು ದಿನಕ್ಕೆ ಆರಾಮಾಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ತುಂಬ ಪ್ರಮಾಣದ ಸುಸ್ತು ಕಾಣಿಸ್ತದೆ ಈ ವೈರಸ್ ಇನ್ಫೆಕ್ಷನ್.
ಹಾಂ
ಏನು ಈ ವೈರಸ್ ಆ ವಿಷಯದಲ್ಲಿ ಸುಸ್ತು ಮಾಡೇ ಮಾಡುತ್ತೆ, ಈ ವಿಷಯದಲ್ಲಿ ಈ ವೈರಸ್ ಒಂದು ಸ್ವಲ್ಪ ಸುಸ್ತನ್ನು ಜಾಸ್ತಿ ಕಾಣಿಸ್ತದೆ. ಸೊ ನಾಲ್ಕನೇ ದಿನ ಐದನೇ ದಿನ ರಿಕವರಿ ಆಗ್ತಾರೆ, ನೆಗಡಿ ಕಡಿಮೆ ಆಗ್ತದೆ, ಕೆಮ್ಮು ಕಡಿಮೆ ಆಗ್ತದೆ, ಜ್ವರ ಕಡಿಮೆ ಆಗ್ತದೆ, ಬಟ್ ಸುಸ್ತು ತುಂಬ ಇರ್ತದೆ.
ಹಾಂ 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 ಹ್ಞೂ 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 ಓಕೆ ಓಕೆ ಹೇಗೆ ಇದು ಈ ಸಂದರ್ಭಗಳಲ್ಲಿ ಮೊದಲು ನಾವು ಕ್ವಾರಂಟೈನ್ ಮಾಡಬೇಕು ಅಥವಾ ಪ್ರತ್ಯೇಕತೆ ಮಾಡಬೇಕು ಹಾಗೂ ಅವ್ರಿಗೆ ಅಂದರೆ ಪ್ರತ್ಯೇಕವಾದ ಒಂದು ಚಿಕಿತ್ಸೆಯನ್ನು ನೀಡಬೇಕು ಅಂತ ಇತ್ತು. ಸೊ ಈ ವಿಧಾನದಲ್ಲಿ ಏನು ಬದಲಾವಣೆಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ?
ಬದಲಾವಣೆ ಅಷ್ಟು ಏನಿಲ್ಲ ಸರ್.
ಹ್ಞೂ
ಯಾಕೆಂದರೆ ವೈರಸ್ ಇನ್ಫೆಕ್ಷನ್ ಆಸ್ ಸಚ್ ಇದು ಕೂಡ ಒಬ್ಬರಿಂದ ಒಬ್ರಿಗೆ ಹರಡೋದು ಇದ್ದೇ ಇರ್ತದೆ. ಕ್ವಾರಂಟೈನ್ ಅಂದರೆ ನಾವು ಏಳು ದಿನ ಅವರು ಮಾಸ್ಕ್ ಹಾಕ್ಕೋಬೇಕು, ಸಪ್ರೇಟಾಗಿ ಇರಲೇಬೇಕು. ಅದು ಆಸ್ ಸಚ್ ಎನಿ ವೈರಸ್ಗೆ ನಾವು ಅಪ್ಲೈ ಮಾಡಲೇಬೇಕು. ಯಾಕೆಂದರೆ ಯಂಗ್ಸ್ಟರ್ಸ್ ಇರ್ತಾರೆ, ಅವರಿಗೆ ತಡ್ಕೊಳ್ಳೋ ಶಕ್ತಿ ಇರ್ತದೆ. ಕಾಯಿಲೆ ಬೇರೆ ಥರದ ಕಾಯಿಲೆಗಳು, ಉದಾಹರಣೆಗೆ ಸಕ್ಕರೆ ಕಾಯಿಲೆ ಇದ್ದವರು ಅಥವಾ ಕ್ಯಾನ್ಸರ್, ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ ಇದ್ರದ್ದು ಎಫೆಕ್ಟ್ ಜಾಸ್ತಿ ಇರ್ತದೆ, ಅಂದರೆ ತೀವ್ರತೆ ಜಾಸ್ತಿ ಆಗ್ಬೋದು. ಸಾಮಾನ್ಯ ನೆಗಡಿ, ಕೆಮ್ಮು, ಜ್ವರ ಆ ಥರ ಬಂದ ರೀತಿ ನೆಕ್ಸ್ಟ್ ಉಸಿರಾಡ್ಲಿಕ್ಕೆ ಕಷ್ಟ ಆಗೋದು, ತೀವ್ರತೆ ಅಂಥವ್ರಿಗೆ ಜಾಸ್ತಿ ಕಾಣಿಸ್ತಾ ಇದೆ. ಸೊ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ಪ್ರೊಟೆಕ್ಷನ್ ಇದ್ದೇ ಇದೆ. ಮೂರು ಬೂಸ್ಟರ್ ಡೋಸ್ವರೆಗೂ ತಗೊಂಡಿದ್ದವರಿಗೆ ಹೊಸದಾಗಿ ಬೂಸ್ಟರ್ ಡೋಸ್ ಏನು ಬೇಡ ಅಂತ ಹೇಳ್ತಾ ಇದ್ದಾರೆ. ಇದು ಹೊಸ ಗೈಡ್ಲೈನ್ಸ್ ಪ್ರಕಾರ. ಯಾರು ತಗೊಂಡಿಲ್ಲೋ ಅದು ಈಗ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಅನೌನ್ಸ್ ಮಾಡಿದೆ, ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ವ್ಯಾಕ್ಸಿನೇಷನ್ ಕಡ್ಡಾಯ ಮಾಡಿದ್ದಾರೆ. ಅದೇ ರೀತಿ ನಾವು ಮಾಸ್ಕಿಂಗ್ ಮಾಡ್ಕೊಳ್ಳೇಬೇಕು, ಐಸೋಲೇಷನ್ ಆಗಲೇಬೇಕು. ಟ್ರೀಟ್ಮೆಂಟ್ ವಿಷಯಕ್ಕೆ ಬರೋದಾದರೆ ಟ್ರೀಟ್ಮೆಂಟ್ ಏನು ವ್ಯತ್ಯಾಸ ಏನಿಲ್ಲ ಸರ್. ಯಾಕೆಂದರೆ ನಾವು ಅಷ್ಟಾಗಿ ತೀವ್ರತೆ ಇರೋ ಕ ಪೇಷಂಟ್ಸ್ಗಳನ್ನ ನೋಡ್ತಾ ಇಲ್ಲ. ಯಾಕೆಂದರೆ ಅಡ್ಮಿಷನ್ಸ್ ಆಗಲೇ ನಮಗೆ ಹೊಸ ವರ್ಷ ಆಯಿತು, ಇಪ್ ಕ್ರಿಸ್ಮಸ್ ಹಬ್ಬದಾಯಿತು, ವೆಕೇಷನ್ ಟೈಮ್ ಇದು, ಚಳಿಗಾಲ ಬೇರೆ. ಬಟ್ ಆಸ್ಪತ್ರೆಗಳಲ್ಲಿ ನಾವು ಅಡ್ಮಿಷನ್ಸ್ನ ಕಡಿಮೆ ನೋಡ್ತಾ ಇದ್ದೀವಿ. ಆ ರೀತಿ ತೀವ್ರತೆ ಇದ್ದಿದ್ದರೆ ಅಡ್ಮಿಷನ್ಸ್ ಇದರಲ್ಲಿ ಇಷ್ಟೊತ್ತಿಗೆ ತುಂಬ ಆಸ್ಪತ್ರೆ ತುಂಬ ಬೆಡ್ಗಳ ಕೊರತೆ ಆಗಬೇಕಿತ್ತು, ಆಕ್ಸಿಜನ್ ರಿಕ್ವೈರ್ಮೆಂಟ್ ಬೇಕಾಗುವಂಥದ್ದು ಇರ್ತಿತ್ತು. ಬಟ್ ಇನ್ನೂ ನೋಡಿಲ್ಲ, ನೋಡಬಾರ್ದು ಅಂತ ಒಂದು ಆಸೆ ಇದೆ.
ಅದೇ <laughs> ಆದರೆ ಸರ್, ಒಂದು ಈಗ ಕ್ವಾರಂಟೈನ್ ಆಗೋದು, ಮಾಸ್ಕ್ ಧರಿಸ್ಕೊಳ್ಳೋದು, ಒಂದು ಅಂತರವನ್ನು ಕಾಪಾಡ್ಕೊಳ್ಳೋದು, ಈಗ ಯಾವುದೇ ವೈರಸ್ ಆಗಲಿ ಅದು ಮೈಂಟೈನ್ ಮಾಡೋದು ಒಳ್ಳೆಯದು ಅಂತ ತಾವು ಹೇಳ್ತಾ ಇದ್ದೀರಿ. ಮತ್ತು ಈ ಪರೀಕ್ಷೆಗೆ ಒಳಪಡಿಸ್ಕೊಳ್ಳೋದು ಅಂದಾಗ ಏನಾದರೂ ಕೋವಿಡ್ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು ಮಾಡಿಸ್ಕೊಳ್ಳೇಬೇಕಾ ಕಡ್ಡಾಯವಾಗಿ, ಅಥವಾ ಸಿಂಪ್ಟಮೆಟಿಕ್ ಆಗಿ ನಾವೇನಾದರೂ ನಿರ್ಧಾರಗಳನ್ನು ತಗೊಳಕ್ಕೆ ಸಾ ಸಾಧ್ಯನಾ?
ಆ ವಿಷಯಕ್ಕೆ ನೋಡಿದ್ರೆ ನಾವು ಪರೀಕ್ಷೆ ಮಾಡಿ ಕೆಲವೊಬ್ಬರಿಗೆ ಯಂಗ್ಸ್ಟರ್ಸ್ಗಳಿಗೆ ಪರ ನೆಗಡಿ, ತಲೆನೋವು, ಮೈಕೈ ನೋವು ಬಂದೇ ಬರ್ತದೆ. ಸೊ ಉದಾಸೀನತೆ ಬೇಡ. ಯಾಕಂದ್ರೆ ನಿಮ್ಮ ಮನೆಗಳಲ್ಲಿ ವಯಸ್ಸಾದವರು ಇದ್ದೇ ಇರ್ತಾರೆ, ಅಥವಾ ಬೇರೆ ಕಾಯಿಲೆ ಇರುವಂಥವ್ರು ಇದ್ದೇ ಇರ್ತಾರೆ. ಎಸ್ಪೆಷಲಿ ವಯಸ್ಸಾದವ್ರು ಇದ್ದರೆ, ಅವ್ರಿಗೇನು ಕಾಯಿಲೆ ಇದ್ ಇಲ್ಲದೇ ಇದ್ರೂ ವಯಸ್ಸಾದವ್ರು ಇದ್ದರೆ ನಮ್ಮಿಂದ ಯಂಗ್ ಯಂಗ್ಸ್ಟರ್ಸ್ಗಳಿಂದ ಅವರಿಗೆ ಹರಡೋದು ತಪ್ಪಿಸೋದು. ಯಾಕಂದರೆ ನಮಗೆ ಪ್ರೀತಿ ಪಾತ್ರರಾದವ್ರನ್ನ ಕಳ್ಕೊಳ್ಳೋಕೆ ಯಾರೂ ಇಷ್ಟಪಡೋದಿಲ್ಲ. ಸೊ ನಮಗೆ ನೆಗಡಿ, ಕೆಮ್ಮು, ಜ್ವರ ಬಂದರೆ ಪರೀಕ್ಷೆ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಅಟ್ಲೀಸ್ಟ್ ಇದೊಂದು ಕೋವಿಡ್ ಅಂತ ಗೊತ್ತಾದ ಮೇಲೆ ಐಸೋಲೇಷನ್ ಮಾಡಿಕೊಂಡ್ರೆ ಅವ್ರಿಗೂ ತೊಂದರೆ ತಪ್ಪಿಸ್ಬೋದು ನಾವು. ಅದು ಉದಾ ಉದಾಸೀನತೆ ಬೇಡ ಅಂತ.
ಆದರೆ ಒಂದು ಭಯ ಏನಿದೆ ಅಥವಾ ಒಂದು ಮನಸ್ಥಿತಿ ಹೇಗಿದೆ ಅಂದರೆ, ಎಲ್ಲರಿಗೂ ಕೆಮ್ಮಿದೆ, ಎಲ್ಲರಿಗೂ ನೆಗಡಿದೆ, ಎಲ್ಲರಿಗೂ ಪರೀಕ್ಷೆ ಮಾಡಿದ್ರೆ ಕೋವಿಡ್ ಪಾಸಿಟಿವ್ ಬಂದೇ ಬರುತ್ತೆ, ಸೊ ಮಾಡಿಸೋದು ಬೇಕಿಲ್ಲ ಅನ್ನೋ ಭಾವನೆ ಇದೆ. ಅಂದರೆ ಎಲ್ಲರಿಗೂ ಸಿಂಪ್ಟಮೆಟಿಕ್ ನೋಡಿದ್ರೆ ಪರೀಕ್ಷೆ ಪಾಸಿಟಿವ್ ಬಂದ್ಬಿಡುತ್ತೆ ಅನ್ನೋ ಭಾವನೆ ಇದೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಉದಾಹರಣೆಗೆ ಹೇಳಬೇಕಂದ್ರೆ ಎಲ್ಲ ಒಂದೇ ರೀತಿ ಪ್ರೆಸೆಂಟೇಷನ್ ಇರೋದ್ರಿಂದ ಕೋವಿಡ್ ಈಗ ನಾ ನಾವೇ ನೋಡಿರೋ ಹಾಗೆ ಈಗ ನೆಗಡಿ, ಕೆಮ್ಮು, ಜ್ವರ ಬೇರೆ ರೀತಿ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆದವ್ರಿಗೆ ತೀವ್ರತೆ ಜಾಸ್ತಿ ಇದ್ರು ಕೋವಿಡ್ ನೆಗೆಟಿವ್ ಬಂದಿದೆ. ಸೊ ಆ ರೀತಿ ಹೋಗ್ತಾ ಹೋದರೆ ಅಂಥವ್ರಿಗೆ ನಾವು ಕೋವಿಡ್ ಅಂತ ಬ್ಲೇಮ್ ಮಾಡಲಿಕ್ಕಾಗಲ್ಲ.
ಹ್ಮ್.
ಸೊ ಕೋವಿಡ್ ನೆಗೆಟಿವ್ ಇದೆ.
ಹಾಂ. ಹಾಂ ಹಾಂ.
ಸೊ ಕೋವಿಡ್ ಪಾಸಿಟಿವ್ ಇದ್ದವ್ರಿಗೆ ಕೆಲವೊಬ್ಬರಿಗೆ ತೀವ್ರತೆ ಕಡಿಮೆ ಇರ್ತದೆ, ನಾವು ಪ್ರಿಕಾಷನ್ಸ್ ತಗೋಬೋದು.
ಹಾಂ ಹಾಂ. ಓ.
ಕೋವಿಡ್ ನೆಗೆಟಿವ್ ಇದೆ ಅಂತ ಹೇಳಿ ನಾವು ಎಲ್ಲ ಕಡೆ ಓಡಾಡ್ಕೊಂಡಿದ್ರೆ ಅದು ಒಂಥರ ಬೇರೆಯವ್ರಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ಸಲ ಯಾವ್ದು ಯಾವುದೇ ಪರೀಕ್ಷೆ ಆದರೂ ಅದರದೇ ಆದ ಒಂದು ತೊಂದರೆಗಳಿದ್ದೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಕೋವಿಡ್ ನೆಗೆಟಿವ್ ಇದೆ, ನನಗೆ ಹರಡ್ಬೋದು, ನಾನು ಮಾಸ್ಕ್ ಹಾಕ್ಕೊಂಡು ಓಡಾ ಮಾಸ್ಕ್ ಮಾಸ್ಕ್ ಇಲ್ದಲ್ಲೇ ಓಡಾಡ್ಬೋದು ಅನ್ನೋ ಒಂದು ಭಾವನೆ ಬೇಡ.
ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲೂ ವಯಸ್ಸಾದವ್ರು ಇರ್ತಾರೆ ಮನೆಗಳಲ್ಲಿ, ಈ ಸಣ್ಣ ಕಾಯಿಲೆ ಕೂಡ ದೊಡ್ಡದಾಗೋ ಚಾನ್ಸಸ್ ಅವ್ರಿಗೆ ಇರ್ತದೆ.
ಹ್ಮ್ ಹ್ಮ್.
ಸೊ ಅದು ನಾವು ಸಾರ್ವಜನಿಕವಾಗಿ ನಾವು ಏನೇನು ಪ್ರಿಕಾಷನ್ಸ್ ತಗೊಳ್ಳೇಬೇಕು, ಅದು ಮಾಡಿದ್ರೆ ಒಳ್ಳೆಯದು.
ಅಂದರೆ ತಾವು ಹೇಳೋದು ಈಗ ನನಗೆ ಕೋವಿಡ್ ಬಂದಿಲ್ಲ ಅನ್ನೋ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅಥವಾ ನನಗೆ ಕೋವಿಡ್ ಬಂದಿದೆ ಏನು ಸೀರಿಯಸ್ನೆಸ್ ಇಲ್ಲ, ತೊಂದರೆ ಇಲ್ಲ ಅಂತಲೂ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಎಲ್ಲರೂ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳೇಬೇಕು.
ಮಾಡಬಾರ್ದು ಮಾಡಬಾರ್ದು.
ಯಾಕಂದರೆ ಈ ಆ ತೀವ್ರತೆ ಅಥವಾ ಆ ಈ ಕೋವಿಡ್ ನೈನ್ಟೀನ್ ಅನ್ನೋದು ಸ್ಪ್ರೆಡ್ ಜಾಸ್ತಿ ಆಗಿರೋದ್ರಿಂದ ಯಾರಲ್ಲಿ ಏನಿರುತ್ತೆ ಹೇಗಿರುತ್ತೆ ಗೊತ್ತಾಗೋದಿಲ್ಲ. ಜೊತೆಗೆ ಎಲ್ಲಕ್ಕಿಂತ ಮಿಗಿಲಾಗಿ ತಾವು ಹೇಳಿದ್ರಿ, ನನಗೆ ಇಮ್ಯುನಿಟಿ ಚೆನ್ನಾಗಿದೆ, ಬಟ್ ನನ್ನ ಮನೆ ತೊಗೊಂಡೋಗಿ ಕೊಡೋಕ್ಕೆ ಅವಕಾಶಗಳು ಜಾಸ್ತಿ ಇದೆ, ಹೊರಗಡೆ ಬಂದು ಮನೆಗೆ ಮಕ್ಕಳಿಗೋ ದೊಡ್ಡವ್ರಿಗೋ ಕೊಡೋ ಅವಕಾಶಗಳು ಹೆಚ್ಚು ಇದೆ.
ಹೌದು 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 ದೊಡ್ಡವ್ರು.
ಸೊ ಹಾಗಾಗಿ ಗೊತ್ತಿಲ್ಲದೇ ಇರೋ ವಿಚಾರದ ಬಗ್ಗೆ ಬಹಳ ಜಾಗೃತಿ ಇರಬೇಕು.
ಹೌದು ಹೌದು ಹೌದು
ಯಾಕೆಂದರೆ ನಮ್ಗೆ ಕ್ಲಾರಿಟಿ ಇಲ್ಲ ಅದ್ರ ಬಗ್ಗೆ. ಸೊ ಕ್ಲಾರಿಟಿ ಇಲ್ಲದೇ ಇದ್ದಾಗ ಈಗ ಕತ್ಲಲ್ಲಿ ಗಾಡಿ ಓಡಿಸಾಗ ನಾವು ಅದೇ ಸ್ಪೀಡಲ್ಲಿ ಹೋಗೋಕ್ಕಾಗಲ್ಲ ಅಲ್ಲ.
ಹೌದು ಹೌದು
ಸೊ ಸ್ಲೋ ಹೋಗಲೇಬೇಕು, ಯಾಕಂದರೆ ಕ್ಲಾರಿಟಿ ಇಲ್ಲ ಅದು ರಸ್ತೆ ಹೇಗಿದೆ ಅಂತ. ಸೊ ರಸ್ತೆ ನೀಟಾಗಿ ಕಾಣೋವರೆಗೂ ನಾವು ಸ್ಲೋ ಆಗಿ ಹೋಗಲೇಬೇಕಾಗತ್ತೆ, ಜಾಗೃತಿಯಿಂದ ಹೋಗಬೇಕಾಗತ್ತೆ ಅಂತ.
ಹೌದು ಸರ್.
ಸರ್, ಮತ್ತೆ ತಾವು ವ್ಯಾಕ್ಸಿನೇಷನ್ ಬಗ್ಗೆ ಹೇಳಿದ್ರಿ. ಈಗ ಆಲ್ರೆಡಿ ಬೂಸ್ಟರ್ ಡೋಸ್ ಹಾಕೊಂಡಿರೋರಿಗೆ ಅವಶ್ಯಕತೆ ಬರೋದಿಲ್ಲ ಒಂದು ಭಾಗ ಆದರೆ, ಇನ್ನೊಂದು ಭಾಗ ಕೆಲವರು ಡೋಸ್ನ ಶುರುನೇ ಮಾಡಿಲ್ಲ, ಕೆಲವರು ಬೂಸ್ಟರ್ ಡೋಸ್ ಹಾಕ್ಸ್ಕೊಂಡಿಲ್ಲ, ಅಥವಾ ಚಿಕ್ಕ ಮಕ್ಕಳು ಕೆಲವರು ಇದಕ್ಕೆ ಒಳಗಾಗಿರಲಿಲ್ಲ ವ್ಯಾಕ್ಸಿನೇಷನ್ಗೆ. ಸೊ ಈ ಥರದವರಲ್ಲಿ ಹೇಗಿದೆ ಪ್ರಸ್ತುತ ವ್ಯಾಕ್ಸಿನೇಷನ್ ಕೊಡುವ ಪ್ರಕ್ರಿಯೆ?
ಗೈಡ್ಲೈನ್ಸ್ ರಿಲೀಸ್ ಮಾಡಿರೋ ಪ್ರಕಾರ ಅರವತ್ತು ವರ್ಷ ಮೇಲ್ಪಟ್ಟದವರು ತಗೊಳ್ಳಿ ಬಿಡಲಿ, ಅವರು ಬೂಸ್ಟರ್ ಡೋಸ್ ತೊಗೊಂಡಿದ್ರೆ ಮೂರು ಡೋಸ್ ಆಗಿದ್ರೆ ಬೇಡ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇಲ್ಲ ಎರಡೇ ಡೋಸ್ ಆಗಿದೆ, ಅರವತ್ತು ವರ್ಷ ಮೇಲ್ಪಟ್ಟಿದ್ದೇವೆ ಅಥವಾ ಅರವತ್ತು ವರ್ಷ ಕೆಳಗಿನವರು ಕೂಡ ಕಾಯಿಲೆ ಇದೆ, ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಅಥವಾ ಏನಾದ್ರು ಬೇರೆ ಒಂದು ಕಾಯಿಲೆಗಳು ಇದ್ದಾಗ ನಮ್ಮ ಇಮ್ಯುನಿಟಿ ಕಡಿಮೆ ಇರ್ತದೆ, ಅಂಥವ್ರಿಗೆ ವ್ಯಾಕ್ಸಿನೇಷನ್ ಮಸ್ಟ್ ಆ್ಯಂಡ್ should ತಗೊಳ್ಳೋದು ಒಳ್ಳೆಯದು.
ಹ್ಞೂ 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 ಸಿಮ್ಟಮ್ಸ್ ಇದೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾಕೆಂದರೆ ವ್ಯಾಕ್ಸಿನ್ ಪ್ರಿವೆಂಟ್ ಮಾಡುತ್ತೆ, ಸಿವಿಯಾರಿಟಿನ ಕಡಿಮೆ ಮಾಡುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಕಾಯಿಲೆ ಬರುತ್ತೆ, ಕಾಯಿಲೆ ಬರಲ್ಲ ಅಂತಲ್ಲ, ಬಟ್ ತೀವ್ರತೆ ಕಡಿಮೆ ಆಗ್ತದೆ, ಹಾಸ್ಪಿಟಲೈಸೇಷನ್ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಆ ರೀತಿ ವಿಷಯದಲ್ಲಿ ನಾವು ವ್ಯಾಕ್ಸಿನೇಷನ್ ತೊಗೊಳ್ಳೇಬೇಕು.
ಓ
ಈಗ ಹೊಸದಾಗಿ ಕಾರ್ಬಿವ್ಯಾಕ್ಸ್ ಅನ್ನೋದು ವ್ಯಾಕ್ಸಿನೇಷನ್ ಬಿಟ್ಟಿದ್ದಾರೆ.
ಹ್ಞೂ
ಸೊ ಅದ್ರದ್ದು ಎಫಿಕಸಿ ಚೆನ್ನಾಗಿದೆ.
ಓ
ಅದು ಬೇರೆ ವಿಧಾನದಲ್ಲೇ ತಯಾರಾಗಿರತಕ್ಕಂಥ vaccine. So efficacy around eighty five to Corbevax ಅಂತ ಕಾರ್ಬಿವ್ಯಾಕ್ಸ್ ಅಂತ ಇದು ಗೌರ್ಮೆಂಟ್ ಆಫ್ ಕರ್ನಾಟಕದವರು ಗೈಡ್ಲೈನ್ಸ್ನಲ್ಲಿ ತಗೊಳ್ಳಿ ಅಂತ ಹೇಳಿದ್ದಾರೆ.
vaccination ಕಾರ್ಬಿ, ಓಕೆ
ಇದು ಎಲ್ಲ ಕಡೆ ಅಪ್ಲೈ ಮಾಡ್ತಾರೆ. ಈಗ ಅವೈಲೇಬಲ್ ಲಭ್ಯತೆ ಕೂಡ ಎಲ್ಲ ಕಡೆನೂ ಇದೆ.
ಇದು ಗವರ್ಮೆಂಟ್ ಹಾಸ್ಪಿಟಲ್ ಇದೆಯಾ?
ಹೌದು, ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಇದೆ, ಕೆ ಆರ್ ಹಾಸ್ಪಿಟಲಲ್ಲಿದೆ, ಕೆಲವೊಂದು ಪಿ ಎಚ್ ಸಿ ಸೆಂಟರ್ಸ್ಗಳಲ್ಲೂ ಇದೆ. ಅಲ್ಲಿ ಹೋಗ್ಬೋದು. ಯಾಕಂದ್ರೆ ಒಂದ್ಸಲ ವ್ಯಾಕ್ಸಿನ್ ಕೊಡ್ಲಿಕ್ಕೆ ಶುರು ಮಾಡಿದ್ರೆ
ಈಗ ಕೊಡ್ತಾ ಇದ್ದಾರೆ ಸರ್.
ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ
ಒಂದು ತಾವು ಹೇಳಿದ್ರಿ ವಯಸ್ಸಾದವರಲ್ಲಿ ವ್ಯಾಕ್ಸಿನೇಷನ್ ಬೂಸ್ಟರ್ ಡೋಸ್ ಕಡಿಮೆ ಹಾಕೊಂಡಿಲ್ಲ ಅಂದರೆ ಅದು ಹಾಕ್ಸ್ಕೊಳ್ಳಿ ಒಂದು, ಅಥವಾ ವಯಸ್ಸು ಕಡಿಮೆ ಇದ್ರೂ ಯಾವ್ದಾದ್ರು ಬೇರೆ ಕಾಯಿಲೆಗಳು, ದೀರ್ಘಕಾಲಿಕ ಕಾಯಿಲೆಗಳು ಇದ್ದರೆ ಅವರು ಕೂಡ ಅದನ್ನು ಹಾಕ್ಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಇನ್ ಬಿಟ್ವೀನ್ ಏಜಲ್ಲಿ ಕೂಡ ಡೋಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದನ್ನು ಹಾಕ್ಸ್ಕೊಳ್ಳಿ ಅನ್ನೋದು ತಾವು ಹೇಳ್ತಾ ಇದ್ದೀರಿ. ಜೊತೆಗೆ ಚಿಕ್ಕ ಮಕ್ಕಳು, ಈಗ ಒಂದೆರಡು ವರ್ಷದ ಹಿಂದೆ ಮಕ್ಕಳು ಆ ಎಲಿಜಿಬಿಲಿಟಿ ಇರಲಿಲ್ಲ, ಬಟ್ ಈಗ ಎಲಿಜಿಬಿಲಿಟಿಗೆ ಬಂದಿದ್ದಾರೆ ಹಾಕ್ಸ್ಕೊಳ್ಳುವಂಥ ಸಂದರ್ಭಕ್ಕೆ, ಅವರುಗಳು ಹಾಕ್ಸ್ಕೊಳ್ಬೋದಾ ಹೇಗೆ?
ಗೈಡ್ಲೈನ್ಸ್ ಯಾಕೆಂದರೆ ವ್ಯಾಕ್ಸಿನ್ ಲಭ್ಯತೆ ಕಡಿಮೆ ಇರೋದ್ರಿಂದ ನಾವು ರಿಸ್ಕಲ್ಲಿ ಇರುವಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಯಾಕಂದರೆ ಈ ಇದು ಹೇಗೆ ರೆಸ್ಪಾಂಡ್ ಆಗ್ತಾ ಇದೆ, ಹೇಗೆ ಬಿಹೇವ್ ಮಾಡ್ತಾ ಇದೆ ಈ ವೈರಸ್ ಅನ್ನೋದು ಸದ್ಯಕ್ಕೆ ಅರಿವಿಲ್ಲ. ಬಟ್ ಹರಡೋದು ಅಂತೂ ಜಾಸ್ತಿ ಇದೆ ಈ ವೈರಸ್ಸಲ್ಲಿ ಲಭ್ಯತೆ ಇರೋ ಮಾಹಿತಿ ಪ್ರಕಾರ. ಬಟ್ ಬೇರೆಯವರಿಗೆ ಕಾಯಿಲೆಗಳು ಜಾಸ್ತಿ ತೀವ್ರತೆ, ಯಾಕಂದರೆ ನಾವು ನೋಡಬೇಕಾಗಿತ್ತು ಇಷ್ಟರೊಳಗೆ ಅಡ್ಮಿಷನ್ಸ್ನ ತುಂಬ ಆಗುವಂಥದ್ದು, ಸಾವು ನೋವುಗಳನ್ನ ಕೂಡ ತುಂಬ ನೋಡಬೇಕಾಗ್ತಿತ್ತು. ಬಟ್ ಆ ರೀತಿದು ಏನು ಕಾಣಿಸ್ತಾ ಇಲ್ಲ. ಹೊರದೇಶಗಳಲ್ಲಿ ಈ ವೈರಸ್ ವೇರಿಯಂಟ್ ಬಂದಿದೆ ಕೂಡ, ಅಲ್ಲಿಯೂ ಕೂಡ ಆ ರೀತಿ ಸಾವು ನೋವುಗಳು ಕಡಿಮೆ ಇರೋದ್ರಿಂದ ಒಂದು ವಯಸ್ಸಾದವರಲ್ಲಿ ಈ ಒಂದು ವೈರಸ್ ಜಾಸ್ತಿ ತೀವ್ರತೆಯನ್ನು ಜಾಸ್ತಿ ಮಾಡೋದ್ರಿಂದ ಅವರಿಗೆ ಪ್ರಿಫರೆನ್ಸ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ.
ಓಕೆ, ಅಂದರೆ ಈ ವ್ಯಾಕ್ಸಿನೇಷನ್ ಕೊಟ್ಟಿರೋದ್ರಿಂದ ಏನಾದರೂ ಹೆಲ್ಪ್ ಆಗಿದೆಯಾ?
ಅದು ತುಂಬಾನೇ ಹೆಲ್ಪ್ ಆಗಿದೆ, ತುಂಬಾನೇ ಹೆಲ್ಪ್ ಆಗಿದೆ. ಯಾಕೆಂದರೆ ಯಾವ ರೀತಿ ಅಂದರೆ ತೀವ್ರತೆ ಕಡಿಮೆ ಆಗ್ತದೆ, ಹಾಸ್ಪಿಟಲೈಸೇಷನ್ ಕಡಿಮೆ ಆಗುತ್ತೆ. ಸಾಮಾನ್ಯ ಕೆಮ್ಮು, ನೆಗಡಿ, ಜ್ವರ ಬಂದು ಹಾಗೆ ವಾಸಿಯಾಗಿ ಹೋಗುವಂಥ ಚಾನ್ಸ್. ಕೆಲವೊಬ್ರಿಗೆ ಬರೀ ಮೈಕೈ ನೋವು ಬಂದಿರ್ತದೆ, ಟೆಸ್ಟ್ ಮಾಡಿಸಿದ್ರೆ ಪಾಸಿಟಿವ್ ಬರ್ತದೆ. ಆಗ ನಾವು ಹೇಳ್ತೀವಿ ಸಾಮಾನ್ಯ ಮೈಕೈ ನೋವಿಗೂ ಕೋವಿಡ್ ಪಾಸಿಟಿವ್ ಬರ್ತದೆ, ಆಗ ಆ ಪರೀಕ್ಷೆ ಮೇಲೆ ನಾವು ವಿಶ್ವಾಸ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಸೊ ಅದು ಆ ರೀತಿ ಅಲ್ಲ, ನಾವು ತಗೊಂಡಿರೋ ವ್ಯಾಕ್ಸಿನ್ ಎಫಿಕೆಸಿ ಆಗಿದೆ, ಸೊ ತೀವ್ರತೆ ಕಡಿಮೆ ಮಾಡಿದೆ.
ಅಂದರೆ ಇವತ್ತು ನಾವು ಸ್ವಲ್ಪ ಇಂಥ ವೇರಿಯಂಟ್ ಬಂದರೂ ಕೂಡ ನಾವು ಸ್ವಲ್ಪ ಸಮಾಧಾನವಾಗಿದ್ವಿ, ಸಾವು ನೋವುಗಳನ್ನು ಕಡಿಮೆ ನೋಡ್ತಾ ಇದ್ದೀವಿ ಅನ್ನೋಕ್ಕೆ ಕಾರಣ ಬಹುಶಃ ಈ ವ್ಯಾಕ್ಸಿನೇಷನ್ ಸಹಾಯ ಮಾಡಿದೆ.
ಹೌದು ಹೌದು ಹೌದು.
ಎಸ್ ಸರ್, ಅಂದರೆ ಇವತ್ತಿಗೆ ನಾವು ಪ್ರಸ್ತುತ ನೋಡುವಾಗ ಸರ್ಕಾರದ ಗೈಡ್ಲೈನ್ಸು ಗಮನಿಸೋದಾಗಲಿ ಅಥವಾ ನಮ್ಮ ಮುಂಜಾಗ್ರತಾ ಕ್ರಮಗಳ ವೈದ್ಯರ ಸಲಹೆಗಳ ಮೇರೆಗಾಗಲಿ ಈ ಮಾಸ್ಕು ಮತ್ತು ಸಾಮಾಜಿಕ ಅಂತರ ಇವೆರಡರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಚೆನ್ನಾಗಿರ್ಬೇಕು ಫಸ್ಟ್. ಎಲ್ಲ ಗೌರ್ಮೆಂಟೇ ಮಾಡಬೇಕು ಅಥವಾ ಡಾಕ್ಟರ್ಗಳೇ ಮಾಡಬೇಕು ಅನ್ನೋದು ತಪ್ಪು ತಿಳುವಳಿಕೆ ನಮ್ಮಲ್ಲಿ ಇರಬೇಡ. ಯಾಕೆಂದರೆ ನಮ್ಮಲ್ಲೂ ಮ ಇದ್ದೇ ಇರ್ತಾರೆ ವಯಸ್ಸಾದವರು. ನಾವು ಚೆನ್ನಾಗಿದ್ರೆ ಅವರು ಕೂಡ ಚೆನ್ನಾಗಿರ್ತಾರೆ. ಅವ್ರು ಚೆನ್ನಾಗಿದ್ರೆ ನಾವು ಮುಂದೆ ದುಡಿಕೊ ದುಡ್ಕೊಂಡಿರ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಮಾಸ್ಕ್ ಹಾಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಜನಜಂಗುಳಿ ಜಾಸ್ತಿ ಇರೋ ಕಡೆ ಹಾಕ್ಕೊಳ್ಳಿ, ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋದರೆ ಹಾಕ್ಕೊಳ್ಳಿ. ಯಾರೇನೋ ಅನ್ಕೋತಾರೋ ಬಿಡ್ತಾರೋ ಬೇಡ, ಅದು ನಮ್ಮ ನಾವು ಚೆನ್ನಾಗಿರ್ಬೇಕಂದ್ರೆ ಅದು ಮಾಸ್ಕ್ ಹಾಕೊಳ್ಳೋದು ನಮ್ಮ ಸುರಕ್ಷತೆ. ಸ್ಯಾನಿಟೈಸೇಷನ್ ಮಾಡ್ಕೊಳ್ಳಿ, ಮಾಸ್ಕ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದರಿಂದ ಮನೆಗೆ ಬಂದು ತಕ್ಕೋಬೋದು, ತೊಂದರೆ ಇಲ್ಲ. ನೀವು ಹೊರಗೆ ಹೋದಾಗ ಜನ ಜಾಸ್ತಿ ಇರೋದು, ಯಾವ್ದು ಕ್ರೌಡೆಡ್ ಪ್ಲೇಸ್, ಬಸ್ ಟ್ರಾವೆಲ್ ಮಾಡ್ತಾ ಇರ್ತೀರಿ ಅಥವಾ ಟ್ರೈನಲ್ಲಿ ಹೋಗ್ತಾ ಇರ್ತೀರಿ, ಕ್ಲೋಸ್ಡ್ ಎನ್ವಿರಾನ್ಮೆಂಟ್ ಅಂಥ ಜಾಗಗಳಲ್ಲಿ ನೀವು ಮಾಸ್ಕ್ ಹಾಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ನಿಮ್ಮ ಸುರಕ್ಷತೆ ಬೇಕು, ನಿಮ್ಮಿಂದ ಬೇರೆಯವ್ರಿಗೂ ತ ಅನುಕೂಲ ಆಗತ್ತೆ. ಯಾಕಂದರೆ ನಿಮ್ಮ ಮನೆಯವ್ರಿಗಾದ್ರೂ ಅಥವಾ ಪಕ್ಕದ ಮನೆಯವ್ರಿಗಾದ್ರೂ ನಿಮ್ಮ ಕಾಯಿಲೆಗಳು ಹರಡೋದು ಕಡಿಮೆ ಆಗುತ್ತೆ. ಬೇರೆಯವ್ರ ಕಾಯಿಲೆ ನೀವು ತೊಗೊಂಡೋಗೋದು ಕೂಡ ತಪ್ಪುತ್ತೆ. ನಾವು ಯಾರು ಹೇಳಿ ಬಿಡಲಿ, ನಾವು ಅರಿವಿರಬೇಕು. ನಾವು ಗೌರ್ಮೆಂಟ್ ಹೇಳಿಲ್ಲ ನಾನು ಹಾಕೊಳ್ಳಲ್ಲ ಅನ್ನೋ ಒಂದು ಇದಿರಬಾರ್ದು. ಯಾಕೆಂದರೆ ನಮ್ಮಲ್ಲಿ ನಾವು ಚೆನ್ನಾಗಿದ್ರೆ ಬೇರೆಯವರು ಚೆನ್ನಾಗಿರ್ತಾರೆ ಅನ್ನೋ ಭಾವನೆಯಲ್ಲಿ ಇದು ಮಾಡಲೇಬೇಕು. ಅದು ಈ ವಿಷಯಕ್ಕೆ ಒಂದೇ ಅಲ್ಲ, ಎಲ್ಲದಕ್ಕೂ ಅಪ್ಲೈ ಆಗೇ
ಹೌದು ಹೌದು ಹೌದು. ಅಂದರೆ ಒಂದು ಮಾಸ್ಕ್ ಹಾಕೊಳ್ಳೋದು ಕೇವಲ ನನ್ನಿಂದ ಬೇರೆಯವ್ರಿಗೆ ಹೋಗಬಾರ್ದು ಅಂತಲ್ಲ. ಸೊ ಬೇರೆಯವ್ರಿಗಿದ್ರೆ ನಮಗೂ ಬರಬಾರ್ದು, ಎರಡೂ ಕಾರಣಗಳಿಗೆ ಅದನ್ನು ಹಾಕೊಳ್ತೀವಿ, ಎರಡೂ ಬಹಳ ಈಕ್ವಲಿ ಇಂಪಾರ್ಟೆಂಟ್. ಸೊ ಹಾಗಾಗಿ ಅದ್ರ ಬಗ್ಗೆ ಮುಜುಗರ ಬೇಡ, ಮತ್ತು ಯಾರೋ ಏನೋ ಹೇಳ್ಕೊತಾರೆ ಬೇಡ, ಅಥವಾ ಯಾರೋ ಬಂದು ಇನ್ಸ್ಟ್ರಕ್ಷನ್ ಕೊಡಬೇಕು ನೀವು ಹಾಕೊಳ್ಳೇಬೇಕು ಅನ್ನೋ ಕಡ್ಡಾಯ ಮಾಡೋದು ಬೇಕಿಲ್ಲ. ಸೊ ನಮ್ಮ ನಮ್ಮ ಜಾಗೃತಿ
ನಮ್ಮ ಜಾಗೃತಿ ನಮ್ಮ ಕೈಲೇ ಇರಬೇಕು, ಅದು ಮಾಡಲೇಬೇಕು ಸರ್.
ಸರ್, ಒಟ್ಟಾರೆ ಹೇಳೋದಾದರೆ ಇವತ್ತಿನ ಪ್ರಸ್ತುತ ಕೋವಿಡ್ ನೈನ್ಟೀನ್ ಕುರಿತಂತೆ ನಮ್ಮ ಕೇಳುಗರಿಗೆ, ಸಾರ್ವಜನಿಕರಿಗೆ ಏನು ಟೇಕ್ ಹೋಮ್ ಮೆಸೇಜ್ ಅಥವಾ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಕೋವಿಡ್ ನೈನ್ಟೀನ್ ಬಗ್ಗೆ ಟೇಕ್ ಹೋಮ್ ಮೆಸೇಜ್ ಅಂತ ಇಲ್ಲ, ಯಾಕೆಂದರೆ ಈ ಸೀಸನ್ ಆಗಿದೆ, ನವೆಂಬರ್, ಡಿಸೆಂಬರ್, ಜಾನ್ವರಿ ಚಳಿಗಾಲ. ಕೋವಿಡ್ ಜೊತೆಗೆ ನಮಗೆ ಹಂದಿ ಜ್ವರ ಕೂಡ ಇದೆ, ಅದ್ರ ಜೊತೆ ಕಾಮನ್ ಫ್ಲೂ ಕೂಡ ಇದೆ. ಸೊ ಹಂದಿ ಜ್ವರ ಕೋವಿಡ್ಕಿನ್ನ ಭಾರಿ ಡೇಂಜರಸ್. ಅದರಲ್ಲಿ ಮೂವತ್ತು ಪರ್ಸೆಂಟ್ ಮಾರ್ಟಾಲಿಟಿ ಅಂತ ಏನು ಹೇಳ್ತೀವಿ, ಕೋವಿಡ್ಕಿನ್ನ ತೀವ್ರತೆ ಜಾಸ್ತಿ. ಸೊ ಅದು ಹರಡೋದು ಒಬ್ಬರಿಂದ ಒಬ್ಬರಿಗೆ ಹರಡೋದು ಕಡಿಮೆ. ಸೊ ಕೋವಿಡಲ್ಲಿ ಹರಡುವಿಕೆ ಜಾಸ್ತಿ, ಸಾವಿನ ಪ್ರಮಾಣ ಒಂದು ಅಂದಾಜು ಎರಡು ಪರ್ಸೆಂಟ್ ಇರ್ಬೋದು, ಬಟ್ ಇದರಲ್ಲಿ ಒಂದು ಮೂವತ್ತು ಪರ್ಸೆಂಟ್ವರೆಗೂ ಇದೆ ಹಂದಿ ಜ್ವರದಲ್ಲಿ. ಸೊ ಈ ಮಾಸ್ಕ್ ಹಾಕೊಳ್ಳೋದ್ರಿಂದ ಆ ಕಾಯಿಲೆನ ನಾವು ಪ್ರಿವೆಂಟ್ ಮಾಡ್ಕೋಬೋದು, ಜೊತೆಗೆ ಕಾಮ ಸಾಮಾನ್ಯವಾಗಿ ಬರುವಂಥ ಫ್ಲೂ ಇನ್ಫೆಕ್ಷನ್ಗಳನ್ನು ಪ್ರಿವೆಂಟ್ ಮಾಡ್ಕೋಬೋದು. ನಮಗೆ ಕೋವಿಡ್ಗಿಂದನೂ ಪ್ರೊಟೆಕ್ಷನ್ ಸಿಗ್ತದೆ. ಸೊ ಅದ್ರ ಜೊತೆಗೆ ಸ್ಯಾನಿಟೈಸೇಷನ್ ಮಾಡ್ಕೊಳ್ಳೇಬೇಕು. ಬರೀ ಕೋವಿಡ್ಗೆ ಒಂದಕ್ಕೆ ನಾವು ಪ್ರೊಟೆಕ್ಷನ್ ತಗೊಳ್ತಾ ಇಲ್ಲ, ಎಲ್ಲ ಇನ್ಫೆಕ್ಷನ್ಸ್ಗೂ ಪ್ರಿವೆಂಟ್. ನಾವೀಗ ನೋಡಿದೀವಿ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲೇ ಉದಾಹರಣೆಗೆ ನಾವು ಮಾಸ್ಕ್ ಎಲ್ಲರೂ ಹಾಕೋತಾ ಇದ್ವಿ ಹೊರಗಡೆ ಹೋದಾಗ. ಆಗ ನಮಗೆ ನೆಗಡಿ ಕೆಮ್ಮು ಜ್ವರ ಅನ್ನೋದು ಕಾಣಲೇ ಇಲ್ಲ ನಮಗೆ. ಆಸ್ಪತ್ರೆಗಳಲ್ಲಿ ಯಾರು ನೆಗಡಿ ಕೆಮ್ಮು ಜ್ವರ ಅಂತ ಬರ್ತಿರ್ಲಿಲ್ಲ. ಮಾಸ್ಕ್ ತೆಗೆದಾದ ನಂತರ ಈಗ ನೆಗಡಿ ಕೆಮ್ಮು ಜ್ವರಗಳು ಕೂಡ ಜಾಸ್ತಿ ಆಯಿತು.
ಹಾಂ, ಇದು ಇದು ಒಂಥರ ಸ್ಟ್ಯಾಂಡರ್ಡೈಸ್ ಆಗಬೇಕು ನಮ್ಮ ಲೈಫಲ್ಲಿ ಏನು ಅಂತ. ಅಂದರೆ ಕ್ರೌಡ್ ಇದ್ದಾಗ ಅಥವಾ ಈ ಇನ್ಫೆಕ್ಷನ್ಸ್ ಹೆಚ್ಚಾದಾಗ ಈ ಈ ಮಾಸ್ಕ್ ಬಗ್ಗೆ ನಾವು ಗಮನ ಹರಿಸಲೇಬೇಕು, ಈ ಸ್ಯಾನಿಟೈಸೇಷನ್ ಸ್ವಚ್ಛತೆ ಬಗ್ಗೆ ಗಮನಿಸಲೇಬೇಕು ಅಂತ ತಾವು ಹೇಳ್ತಾ ಇದ್ದೀರಿ ಸರ್.
ಹೌದು, ಅದು ಇದ್ದರೆ ಒಳ್ಳೆಯದು.
Yes sir, yes sir, ಭಾಳ ಸಂತೋಷ ಆಯಿತು ಸರ್. ಯಾಕೆಂದರೆ ಇವತ್ತಿನ ಕೋವಿಡ್ ನೈನ್ಟೀನು ಎಲ್ಲರಿಗೂ ಒಂದು ರೀತಿಯ ಗೊಂದಲ, ಇದು ಮೊದಲಷ್ಟೇ ತೀವ್ರತೆ ಆಗಿದೆಯಾ, ತೀವ್ರತೆ ಆಗಿಲ್ವಾ, ನೆಗ್ಲೆಕ್ಟ್ ಮಾಡಬೇಕಾ, ಜಾಗೃತಿ ಒಳಪಡಬೇಕಾ, ಅಥವಾ ಸರ್ಕಾರದ ಗೈಡ್ಲೈನ್ ಏನು, ನಮ್ಮ ವೈಯಕ್ತಿಕ ಗೈಡ್ಲೈನ್ಸ್ ಏನು, ಇವೆಲ್ಲ ಒಳೊಳಗೆ ಒಳೊಳಗೆ ಗೊಂದಲಗಳು ಉಟ್ಕೊಂಡಿದ್ವು. ಬಹುಶಃ ತಮ್ಮ ಮಾತಿನಿಂದ, ತಮ್ಮ ಒಂದು ಸಲಹೆಯಿಂದ ಒಂದಷ್ಟು ಕ್ಲಾರಿಟಿ ನಮ್ಮ ಕೇಳುಗರಿಗೆ ಅಥವಾ ನಮ್ಮ ಸಾರ್ವಜನಿಕರಿಗೆ ಸಿಕ್ಕಿದೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ತಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ವಂದನೆಗಳು. Thank you.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಜೀವ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಹರಡುತ್ತಿರುವ ಕೋವಿಡ್ ನೈನ್ಟೀನ್ ಕುರಿತು ನಾವು ಮಾತನಾಡ್ತಾ ಇದ್ವಿ. ಕೋವಿಡ್ ನೈನ್ಟೀನ್ ಬಗ್ಗೆ ನಾವೇ ಏನೆಲ್ಲ ಜಾಗೃತಿ ವಹಿಸಬೇಕು, ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು, ನಮ್ಮ ವೈಯಕ್ತಿಕ ಬದುಕಿಗೆ ಇದು ಎಷ್ಟು ಮುಖ್ಯ ಅನ್ನೋದರ ಕುರಿತು ಬಹಳ ಸೂಕ್ಷ್ಮವಾಗಿ ನಮಗೆ ತಿಳಿಸ್ಕೊಟ್ಟವರು ಜೆ ಎಸ್ ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಸಾಮಾನ್ಯ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿ ಅಶೋಕ್ ರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಜೀವ ಸಂಜೀವಿನಿ. ಜೀವ ಸಂಜೀವಿನಿ.